ವೆಬ್ ಸೀರೀಸ್ಗಳು, short ಫಿಲ್ಮ್ ಇವೆಲ್ಲ ಮಾಡ್ತಾ ಇದ್ದೀರಿ. ಇದರಿಂದೆಲ್ಲ ಹೇಗೆ ದುಡ್ಡು ಬರ್ತಾ ಇದೆಯಾ, ಜೀವನ ನಡೀತಾ ಇದೆಯಾ, ಅಥವಾ ಏನಾಗ್ತಾ ಇದೆ ನಿಮ್ಮ ಲೈಫಲ್ಲಿ?
ಸರ್, ಮುಂಚೆ ಎಲ್ಲ ಬರ್ತಾ ಇರಲಿಲ್ಲ ದುಡ್ಡುಗಳೆಲ್ಲ, ಸರಿನಾ? ನಾನು ಮುಂಚೆ ಎಲ್ಲ ಮಾಡ್ತಾ ಇದ್ದೆ, ಲವ್ ಸಬ್ಜೆಕ್ಟ್ ಮಾಡ್ತಾ ಇದ್ದೆ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡೋಣ, ಇದ್ರಲ್ಲಿ ಏನೋ ಒಂದು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಅನ್ಕೊಂಡು ತುಂಬಾ ಪ್ರಾಜೆಕ್ಟ್ಗಳನ್ನ ಮಾಡ್ತಾ ಇದ್ದೆ. ಅದು ಯಾವುದು ಸಕ್ಸಸ್ ಆಗ್ತಾ ಇರಲಿಲ್ಲ. ನನ್ನ ಮೊದಲನೇ ಪ್ರಾಜೆಕ್ಟ್ ಸಕ್ಸಸ್ ಆಗಿತ್ತು. ಹೆಸರು ಬಂದ್ಬಿಟ್ಟು ಸಿಕ್ತು ಕೆಲಸ ಅಂತ.
ಸಿಕ್ತು ಕೆಲಸ.
ಅದು ಕಂಟೆಂಟೇ ಬೇರೆ, ಸರಿನಾ? ವೇಶ್ಯದಲ್ಲಿ ಎರಡು ತರ ವೇಶ್ಯ ಇದೆ. ಹೆಂಗಸು ಒಬ್ಬ ವೇಶ್ಯೆ ಇರ್ತಾಳೆ, ಗಂಡಸು ವೇಶ್ಯೆ ಅಂತ ನಾನು ಜಮಾನದಲ್ಲಿ ಒಂದು 5 ವರ್ಷದ ಹಿಂದೆನೆ ಕಂಟೆಂಟ್ ಮಾಡ್ಬಿಟ್ಟಿದ್ದೆ ಅದನ್ನ. ಇವಾಗ ಒಂದಷ್ಟು ಜನಕ್ಕೆ ಗೊತ್ತಾಗಿದೆ, ಓ ಗಂಡು ವೇಶ್ಯೆ ಗಂಡು ಸುಳೆನೂ ಇರ್ತಾರೆ ಅಂತ ಅನ್ನೋದು ಗೊತ್ತಾಗಿದೆ, ಸರಿನಾ? ಆದ್ರೆ ಅವ 5 ವರ್ಷದ ಹಿಂದೆ ಗೊತ್ತಿರ್ಲಿಲ್ಲ ಆಡಿಯನ್ಸ್ಗೆ. ಸಿಕ್ತು ಕೆಲಸ, ಒಬ್ಬ ಅನ್ಎಂಪ್ಲಾಯ್ ಹುಡುಗ ಬಂದ್ಬಿಟ್ಟು ಕೆಲಸ ಹುಡ್ಕೊಂಡು ಹೋಗ್ತಾನೆ, ಅವನು ಸಿಗೋದು ಗಂಡು ಸುಳೆ ಕೆಲಸ, ಅದು ಗೊತ್ತಾಗಲ್ಲ. ಅವನಿಗೆ ಗೊತ್ತಿಲ್ಲದೇನೆ ಹೋಗ್ಬಿಟ್ಟು ಒಂದು ಕಸ್ಟಮರ್ ಅಟೆಂಡ್ ಮಾಡ್ಕೊಂಡ್ಬಿಡ್ತಾನೆ, ಅವಳು ಕಾಸು ಕೊಟ್ಬಿಡ್ತಾಳೆ. ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ ನಾನು ಇರೋದಕ್ಕೆ ಅದೇ ಕೆಲಸದಲ್ಲಿ ವರ್ಕ್ ಮಾಡ್ತಾ ಇರೋದು ಅಂತ. ಸೊ ಈ ಒಂದು ಸಬ್ಜೆಕ್ಟ್ ಇಟ್ಕೊಂಡು ನನ್ನ ಶಾರ್ಟ್ ಫಿಲಮ್ ಯಾರೋ ಒಬ್ಬ ನನಗೆ ಸುಮ್ಮನೆ ಏನೋ ಒಂದು ಬಕ್ರಾ ಮಾಡ್ಬಿಟ್ಟಿದ್ದ, ಒಂದು 25,000 ರೂಪಾಯಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟಿದ್ದೆ, ಶಾರ್ಟ್ ಫಿಲಮ್ ಮಾಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಯಾವುದೋ ಒಂದು ಟ್ರೈಲರ್ಗೆ ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದ. ಸೊ ಆ ಶಾರ್ಟ್ ಫಿಲಮ್ ಅಂದ್ರೆ ಇಷ್ಟೇನಾ, ಕ್ಯಾಮ್ರಾ ಇಲ್ಲಿಂದ ತಗೊಬರ್ಬೇಕು, ಓಕೆ ಕ್ಯಾಮ್ರಾ ಮೇಲೆ ಯಾರನ್ನಾರು ಹುಡುಕ್ಬೇಕು, ಸರಿ ಹೆಂಗ್ ಮಾಡೋದು ಶಾರ್ಟ್ ಫಿಲಮು, ಹಂಗೆ ಹಿಂಗೆ ನಾನೇ ಮಾಡ್ಬಿಡ್ತೀನಿ, ಯಾರ್ಯಾರನ್ನೂ ನಂಬ್ಕೋಬಾರ್ದು, ನಾವು ನಮ್ಗೆ ನಾವು ಬೆಳಿಬೇಕು, ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ನಿಂತ್ಕೊಂಡು ಸರಿ ಕ್ಯಾಮ್ರಾ ಎಲ್ಲೋ ರೆಂಟಿಗೆ ತಗೊಂಬಂದೆ. ಲೈಟ್ಗೆ ಲೈಟು ಈ ತರ ಲೈಟು ನನಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ. ಅವಾಗ ನಾವು ಪೆಂಡಲ್ಗೆ ಹಾಕೋ ಲೈಟ್ ಗೊತ್ತಿತ್ತು ಆಚೆಗಳಲ್ಲಿ. ಆಚೆಗಡೆ ಈ ಪೆಂಡಲ್ ಗಿಂಡಲ್ ಹಾಕ್ಬಿಟ್ಟು ಫಂಕ್ಷನ್ ಗಿಂಕ್ಷನ್ ಮಾಡೋರಲ್ವಾ, ಆ ಫಂಕ್ಷನ್ಗಳಿಗೆ ಲೈಟ್ ಬಿಡೋರು, ಆಲೋಜನ ಬಲ್ಬ್ಗಳ ತರ ಇಷ್ಟು ಸಗಲ ಬಿಡೋರು. ಓ ಆ ಬಲ್ಬ್ ಆ ಅಂಗಡಿಗೆ ಲೈಟಿಂಗ್ ಅಂಗಡಿಗೆ ಹೋದೆ, ಆ ಲೈಟಿಂಗ್ ಅಂಗಡಿಗೆ ಹೋಗ್ಬಿಟ್ಟು ಆ ಲೈಟ್ ಒಂದು ತಗೊಂಡೆ. ಅದು ಟೋಟಲ್ ರೊಮ್ಯಾಂಟಿಕ್ ಸಬ್ಜೆಕ್ಟ್. ಅದು ನಾನು, ಕ್ಯಾಮ್ರಾಮನ್, ನಮ್ಮ ಹುಡುಗ, ಇನ್ನೊಂದು ಫೀಮೇಲ್ ಆರ್ಟಿಸ್ಟ್,
ಒಂದು ಫೀಮೇಲ್ ಆರ್ಟಿಸ್ಟ್. ನೀವು ಹೇಳಿದ್ದೀಗ ನಾನು ನಮ್ಮ ಕ್ಯಾಮ್ರಾಮನ್ ಇದೇನಪ್ಪ ಇದು ರೊಮ್ಯಾಂಟಿಕ್ ಸಬ್ಜೆಕ್ಟ್ ಅಂತ ಹೇಳಿ ಗಂಟೆಗಳ ಒಂದು ಸಂಘರ್ಷ ಏನಾದ್ರು ನಡೀತಾ ಇದೆ ಅನ್ಕೊಂಡೆ ನಾನು. ಎಸ್, ಫೀಮೇಲ್ ಆರ್ಟಿಸ್ಟ್ ಅಂತ ಹೇಳಿ
ಇಷ್ಟೇ ಜನ ಹೋಗಿ ಶೂಟ್ ಮಾಡ್ಕೊಂಡ್ ಬಂದಿದ್ದು ಸಬ್ಜೆಕ್ಟ್. ಅದು ಸಬ್ಜೆಕ್ಟ್ ಯೂಟ್ಯೂಬ್ ಅಲ್ಲಿ 3 ಮಿಲಿಯನ್ ಹೋಯ್ತು, 3.3 ಮಿಲಿಯನ್ ಹೋಗಿದೆ ವ್ಯೂಸ್. ಅದು ನನ್ನ ಮೊದಲನೇ ಸಕ್ಸಸ್, ನನ್ನ ಮೊದಲನೇ ಪ್ರಾಜೆಕ್ಟ್ ಅದು. ನಾನು ಹಾಕಿ 25,000 ರೂಪಾಯಿ ಹಾಕ್ಬಿಟ್ಟು ಮಾಡಿದ್ದು, ನನಗೊಂದು 1 ಲಕ್ಷವರೆಗೂ ಬಂತು. ಬೇರೆಯವ್ರು ಯಾರ್ದೋ ಯೂಟ್ಯೂಬ್ ಚಾನಲ್ ಕೊಟ್ಬಿಟ್ಟೆ ನಾನು, ಬೇರೆ ಯಾವ್ದೋ ಯೂಟ್ಯೂಬ್ ಚಾನಲ್ ಹೋಗಿದ್ದು ರೆವಿನ್ಯೂ ಮಂತ್ಲಿ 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 ಬರೋದು ಅಮೌಂಟು. ನಾನು ಜಸ್ಟ್ ಒಂದು 28,000 ಏನೋ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಯಾವ್ದೋ ಒಂದು ನಾರ್ಮಲ್ ಬೇಸಿಕ್ ಕ್ಯಾಮ್ರಾದಲ್ಲಿ ಇಟ್ಕೊಂಡು ಯಾವ್ದು ಆಲೋಜನ್ ಬಲ್ಪ್ ಹಾಕೊಂಡು ಒಬ್ಬ ನಮ್ಮ ಹುಡುಗ, ಆ shorts ಗೊತ್ತಿಲ್ಲ ನಮಗೆ, ಸಿನಿಮಾ ಹೆಂಗ್ ತೆಗಿಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋ ಟೈಮಲ್ಲೇ ನಾನು ಆ ಥರ ಕಂಟೆಂಟ್ ಕೈ ಹಾಕ್ದು ನಾನು.
ಹ್ಮ್ ಹ್ಮ್
ಗಂಡು ಸೂಳೆ ಪಾತ್ರದಲ್ಲಿ ನಾನು ಮಾಡಿದ್ದು, ನಂದೇ ಡೈರೆಕ್ಷನ್.
ಎಸ್.
ಸೊ ಅದೊಂದು ಮಿರಕಲ್, ಅದೊಂದು ಮಾಡ್ಲು. ಆ ಮಾಡೆಲ್ ಅವ್ರನ್ನ ಒಪ್ಪಿಸಿ, ಆ ಪಾತ್ರಕ್ಕೆ ಒಪ್ಪಿಸಿ ನಾನು ಕರ್ಕೊಂಬಂದಿರೋದು.
ಹ್ಮ್ ಹ್ಮ್
ಯಾವುದೋ ಒಂದು ಭವ್ಯವಾದ ಬಿಲ್ಡಿಂಗ್ ತೋರಿಸ್ಬಿಟ್ಟಿದ್ದೀನಿ. ಯಾವುದೋ ಒಂದು 10 ಕೋಟಿ ಮನೆ ಸರ್, ಒಂದು 10 ಕೋಟಿ ಮನೆನ ನಂದೇ ನಮ್ಮ ಅಪ್ಪಂದೇ ಮನೆ ಅನ್ನೋ ತರ ಫ್ರಂಟ್ ಇಂದ ಬ್ಯಾಕ್ ವರ್ಗು ಈ ಮನೆಗೆ ಹೋಗ್ತಾ ಇದೀನಿ ಸರ್ವಿಸ್ ಕೊಡಕ್ಕೆ ಅನ್ನೋ ತರ ತೋರಿಸ್ಬಿಟ್ಟಿದೀನಿ.
ವಾ, ಅದೇ ಕ್ರಿಯೇಟಿವಿಟಿ.
ಅದು ಅವರು ಕೇಸ್ ಬೇರೆ ಹಾಕಿದ್ರು.
ಮನೆಯವರು. ಅಯ್ಯೋ ದೇವ.
ಖಂಡಿತ ಸರ್. ಸರ್ 2 ಮಿಲಿಯನ್ ಹೋಗ್ಬಿಟ್ಟಿದೆ ಸರ್ ವಿಡಿಯೋ, 2 ಮಿಲಿಯನ್ ಹೋಗ್ಬಿಟ್ಟಿದೆ. ಫ್ರಂಟ್ ಇಂದ ಗೇಟ್ ಇಂದ ಒಳಗಡೆ ಹೋಗೋ ತರ, ಯಾರು ಇಲ್ಲ ಮನೇಲಿ, ಗೇಟ್ ಇಂದ ಒಳಗಡೆ ಹೋಗೋ ತರ ಒಂದ್ ಶಾರ್ಟ್ ತೆಗ್ದ್ಬಿಟ್ಟಿದ್ದೀನಿ.
ಓಕೆ.
ಇದೊಂದ್ ಮನೆ, ಭವ್ಯವಾದ ಒಂದು 10 ಕೋಟಿ ಬಿಲ್ಡಿಂಗು, ಸಖತ್ತಾಗಿದೆ ಈ ಮನೆ. ಈ ಮನೆಯಲ್ಲೇ ಕಸ್ಟಮರ್ ಕರ್ದಿರೋದನ್ನ ಹೋಗ್ತಾ ಇದ್ದೀನಿ, ಒಂದ್ ಶಾರ್ಟ್ ತೆಗಿ ಅಂತ ಅಂದ್ಬಿಟ್ಟು ಒಳಗಡೆ ಹೋಗ್ಬಿಟ್ಟಿರೋದು.
ಅಪ್ಪೋ ದೇವಾ.
ಆಕ ಅವರು 2 ಮಿಲಿಯನ್ ಕಂಪ್ಲೇಂಟ್ ಮಾಡ್ಬಿಟ್ಟಿದ್ರು ಚಾನಲ್ ಮೇಲೆ.
ಹ್ಮ್.
ಚಾನಲ್ ಅವರು ನನಗೆ ಮೇಲು ಮೆಸೇಜ್ ಎಲ್ಲ ಮಾಡಿ, ಹಿಂಗೆ ಹಿಂಗಿದೆ ಏನು ಹೇಳ್ತಾ ಅದು ಹಸೀನೇ ಕಟ್ ಮಾಡ್ಬಿಡಿ ಸರ್, ವ್ಯೂಸ್ ಹೋಗ್ಬಿಡುತ್ತೆ ಸರ್, ಹಂಗೆ ಹಿಂಗೆ ಅಂತ ಹೇಳಿ. First success sir, first project ಯಾರೋ ನೋಡಿದಾಗ ಏನೋ ಒಂದು ಎಫರ್ಟ್ ಹಾಕಿ ಕಷ್ಟಪಟ್ಟು ಮಾಡಿದ್ದೀನಿ, ಅದನ್ನು ಮಾಡಲೇಬೇಕು ಸರ್ ಹಂಗೆ ಹಿಂಗೆ ನಾವು ಅಲ್ಲಿ ಬಿಟ್ಟು ಕಟ್ ಮಾಡಿದ್ದು ಆ ಮನೆಗೆ ಹೋಗೋ ಸೀನ್.
ಓಕೆ, ಸೂಪರ್. ಇನ್ನು ಹೊಸ ಹೊಸ ಕ್ರಿಯೇಟರ್ಸ್ಗಳು ಉದ್ಭವ ಆಗ್ತಲೇ ಇರ್ತಾರೆ.
ಹಾಂ
ಮತ್ತೆ ಅದೇ ನೀವು ಹೇಳ್ದಾಗೆ ಗೊತ್ತು ಗುರಿ ಇರಲ್ಲ.
ಹ್ಞೂ ಹಾಂ
ಹೆಂಗೆ ಒಂದು ಒಂದು ಶಾರ್ಟ್ ಮೂವಿ ಆಗ್ಲಿ ಅಥವಾ ಒಂದು ವೆಬ್ ಸೀರೀಸ್ ಆಗ್ಲಿ, ಒಂದು ಡಾಕ್ಯುಮೆಂಟ್ರಿ ಆಗ್ಲಿ ಹೆಂಗ್ ಮಾಡ್ಬೇಕು ಅಥವಾ ಹೆಂಗೆ ನಾವು ದುಡ್ಡು ಮಾಡ್ಬೇಕು ಅನ್ನೋ ಒಂದು ಇದು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಯೂಟ್ಯೂಬ್ಗೆ ಹೋಗಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಅಂತ ಅವ್ರ ತಲೆಯಲ್ಲೇ ಫಿಕ್ಸ್ ಆಗೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಓಕೆನಾ, ನಾವು ಹಿಂಗೆ ಶಾರ್ಟ್ ಮೂವಿ ಮಾಡ್ಬಿಟ್ರೆ ಅವ್ನು ಹಿಂಗ್ ಮಾಡೋನೆ, ನಾನು ಹಿಂಗ್ ಮಾಡ್ತೀನಿ ಅಂದ್ರೆ ಇವರು ಉದಾಹರಣೆಗಳಾಗಿ ತಗೊಳ್ತಕ್ಕಂಥದ್ದು ಎಂಥವ್ರು ಅಂತಂದ್ರೆ ಈ ಬಾರೋ ಬಾರೋ ಮಂಜಣ್ಣ, ನಾನ್ ಹಂಗೆ ನಾನ್ ಹಿಂಗೆ ಅಂತ ಹೇಳೋ ಗಂಗಾಕ, ಇಂಥವ್ರನ್ನ ಉದಾಹರಣೆಗೆ ತಗೊಳ್ಳೋಂಥವ್ರು ಕ್ರಿಯೇಟರ್ಸ್ಗಳು ಬಂದಂಥವ್ರು ಇಂಥವ್ರು.
ಹ್ಞೂ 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 ಹ್ಞೂ
ಏ ಇವ್ರಂಥವ್ರೇ ಹೋಗವ್ರೆ ಅಂದ್ರೆ ನಾನೇನ್ ಗುರು, ನಾನ್ ಸಾಕಾಗಿದ್ದೀನಿ ಗುರು, ನಂದು ಹೋಗ್ಬಿಡುತ್ತೆ ಗುರು, ನನ್ ಮಿಲಿಯನ್ ಮಿಲಿಯನ್ ಈ ತರ ಅಂದ್ಕೊಂಡ್ ಬರ್ತಾರೆ ಪಾಪ.
ಹ್ಞೂ ಅವೆಲ್ಲ ಸುಳ್ಳು ಸರ್. ಹ್ಞೂ
ಬಂದ್ಬಿಟ್ಟು ಕೆಲಸ ಇರೋ ಕೆಲಸಗಳನ್ನ ಕಳ್ಕೊಂತಾರೆ.
ಹ್ಞೂ
ಬಂದ್ಬಿಟ್ಟು ಯೂಟ್ಯೂಬ್ ನಲ್ಲಿ ಏನೋ ದಬಾಕ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಒಂದ್ 15 ದಿನ ತಿಂಗಳು ಅವ್ರ ಹತ್ರ ಇರೋ ದುಡ್ಡು ಪಡ್ಡು ಪಾಕೆಟ್ ಮನಿ ಎಲ್ಲ ಖಾಲಿ ಮಾಡ್ಕೊಂತಾರೆ.
ಹ್ಞೂ ಹ್ಞೂ
ಆಮೇಲೆ ಅವರ ಪರಿಸ್ಥಿತಿಗಳೇನು, ಅಥವಾ ಅವ್ರು ಮಾಡಿದ್ರೆ ಅವರ ಒಂದು ಎಫರ್ಟ್ ಇಂದನ ದುಡ್ಡು ಬರುತ್ತಾ, ಹೆಂಗೆ ಅದು?
ಹ್ಞೂ ಸರ್ ಎಫರ್ಟ್ ಹಾಕಬೇಕು ಸರ್, ಕಷ್ಟಪಡಬೇಕು. ಇವಾಗ ಮಾಡಲೇಬೇಕು, ಈ ಫೀಲ್ಡಲ್ಲಿ ಕೆಲಸ ಮಾಡಲೇಬೇಕು, ನಾನೇನೋ ದುಡಿಬೇಕು, ಏನೋ ಒಂದು ಹೆಸರು ಮಾಡಬೇಕು ಅಂತಂದರೆ ಮೂರು ಬಿಟ್ಟು ನಿಂತ್ಕೋಬೇಕು ಸರ್.
ಹ್ಮ್ ಹ್ಮ್
ಮೂರು ಬಿಟ್ಟು ನಿಂತ್ಕೋಬೇಕಂದ್ರೆ ಇವಾಗ ದುಡ್ಡು ಕಾಸು ತಲೆ ಕೆಡ್ಸ್ಕೋಬಾರ್ದು, ಸರಿನಾ?
ಹ್ಮ್
ಇವಾಗ ಕಡಲೆಪುರಿ ತಿನ್ನೋಕ್ಕೂ ರೆಡಿ ಇರಬೇಕು, ಬಿರಿಯಾನಿ ತಿನ್ನೋಕ್ಕೂ ರೆಡಿ ಇರಬೇಕು, ಅಂಥವ್ರು ಮಾತ್ರ ಈ
ಹ್ಮ್
ನಿಮ್ಗೆ ಇದೊಂದೇನ ಕೆಲಸ, ಇದೊಂದೇನ ಕೆಲಸ, ಬೇರೆ ಕೆಲಸ ಮಾಡ್ತಾ ಮಾಡ್ತೀರಾ?
ಲೈನಿಗೆ ಬರಬೇಕು ಸರ್. ನಾನು ಫಸ್ಟ್ ಇದೇ ಮಧ್ಯ ಮಧ್ಯದಲ್ಲಿ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ತಾರೆ, ರಿಯಲ್ ಎಸ್ಟೇಟ್ ಅವು ಇವು ಚಿಕ್ಕ ಪುಟ್ಟ ಡೀಲಿಂಗ್ಸ್ಗಳು ಅವು ಇವು ಏನೋ ಮಾಡ್ತಾ ಇರ್ತೀನಿ ಸರ್.
ಹ್ಮ್
ಸೊ ಅದು ಇಟ್ಕೊಂಡು ಏನೇ ಬೇಸಿಕ್ಕು ಅಮೌಂಟ್, ಎಕ್ಸಾಂಪಲ್ ಇವಾಗ ಯಾರೋ ಒಬ್ಬ ನಾಗರಬಾವಿ ಕರ್ದ, ನಾನು JP ನಗರದಲ್ಲಿ ಇದ್ದೀನಿ, ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕಾದ್ರು ಒಂದು ಬೇಸಿಕ್ ಅಮೌಂಟ್ ಬೇಕು ಸರ್.
ಹ್ಮ್ ಹ್ಮ್. ಹೌದು
ಇವ್ರ ಜೊತೆಗೆ ಹೋಗಿದ್ದೀವಿ, ಒಂದು ಕಾಫಿ ಕೊಡ್ಸಿಲ್ಲ ಅಂದ್ರೆ ಹೆಂಗೆ? ಒಂದು ಕಾಫಿ ಕೊಡ್ಸೋಕಾದ್ರು ನಮ್ಗೆ ಯೋಗ್ಯತೆ ಇರಬೇಕು ಸರ್. ಒಂದು ಬೇಸಿಕ್ ಲೆವೆಲು ಊಟ ಕೊಡ್ಸಿಲ್ಲ, ಒಂದು ಕಾಫಿ ಕೊಡಿಸ್ಬಿಟ್ಟು ಬ್ರದರು ಕಾಫಿ ಕುಡಿಯೋಣ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ರೆ ನನ್ನ ಹತ್ರ ಇದೆಯಾ ದುಡ್ಡು ಕೊಡೋಕ್ಕೆ?
ಹೌದು.
ಅದಾದ್ರೂ ಕೇಳೋಕ್ಕಾದ್ರೂ ನನ್ನ ಹತ್ರ ದುಡ್ಡು ಇರಬೇಕು.
ಎಸ್.
ಬೇಸಿಕ್ಕು ಇಂಪಾರ್ಟೆಂಟು, ದುಡ್ಡು ಇರಲೇಬೇಕು. ನೀವು ಏನೇ ಮಾಡ್ಲಿ. ದುಡ್ಡು ಇಂಪಾರ್ಟೆಂಟ್ ಸರ್. ನೀವೇನೇ ಬ್ಯಾಕಪ್ ಇಟ್ಕೊಂಡೇ ಬನ್ನಿ ಈ ಫೀಲ್ಡ್ಗೆ.
ಹ್ಮ್ ಹ್ಮ್ ಹ್ಮ್.
ಸೊ ಇವಾಗ ಎಕ್ಸಾಂಪಲ್ ಮನೆ ಕಮಿಟ್ಮೆಂಟ್ ಇದೆ, ಅದು ಇದೆ, ಇದಿದೆ, ಇವಾಗ ತಿಂಗಳಾದ್ರೆ ಬಾಡಿಗೆ ಕಟ್ಟಬೇಕು, ರೇಷನ್ ತರಬೇಕು ಅಂಥವ್ರು ಯಾರು ಈ ಫೀಲ್ಡ್ಗೆ ಬರೋಕ್ಕೆ ಹೋಗ್ಬೇಡಿ. ನನ್ನ ಸಜೆಷನ್.
ಎಸ್.
ನೀವು
ಯಾಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಕೆಲಸ ಮಾಡ್ತಿದ್ದವನು ತಿಂಗಳಿಗೆ ಒಂದು 50-60 ಸಾವಿರ ರೂಪಾಯಿ ನಾನು ಜಾಬ್ದು ರೆಕ್ರೂಟ್ಮೆಂಟ್ ಕನ್ಸಲ್ಟೆನ್ಸಿ ನಡೆಸ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ಅದನ್ನೆಲ್ಲ ಕಂಪ್ಲೀಟ್ಲಿ ಕ್ಲೋಸ್ ಮಾಡ್ಬಿಟ್ಟು ನಾನು ಈ ಫೀಲ್ಡ್ಗೆ ಬಂದಿದ್ದು. ಒಂದೊಂದು ರೂಪಾಯಿಗೂ ಅಲ್ದ್ಬಿಟ್ಟಿದ್ದೀನಿ, ಸರಿನಾ? ಒಂದೊಂದು ರೂಪಾಯಿಗೂ ಅಲ್ದ್ಬಿಟ್ಟಿದ್ದೀನಿ. ಸೊ ಅದೆಲ್ಲ ಬಿಟ್ಬಿಟ್ಟು ತಿರ್ಗಾ ತಿರ್ಗಾ ಕೆಲಸ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಆ ಹುಚ್ಚು ಎಳ್ಕೊಂಡ್ಬಿಡುತ್ತೆ ಸರ್ ಅದು. ನೀ ಎಲ್ಲೇ ಹೋದ್ರೂ ಬಿಡಲ್ಲ. ಆ ಸಿನಿಮಾ ಅನ್ನೋದು ಮಾಯಾಜಾಲ ಅದು.
ಹೌದು.
ಆ ಸಿನಿಮಾ ಯಾವ್ದಾದ್ರು ಒಂದು ಫ್ರೇಮಲ್ಲಿ ಕಾಣಿಸ್ಕೊಬಿಟ್ಟ ಅಂದ್ರೆ ಬೇಕು, ಅದು ಬೇಕೇ ಬೇಕು, ಅದು ಏನೇ ಆದ್ರೂ ಪರವಾಗಿಲ್ಲ, ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಬರಲೇಬೇಕು ಅನ್ನೋದು ಒಂದು ಒಳಗಡೆಯಿಂದ ಬಂದ್ಬಿಡುತ್ತೆ ಅದು.
ಬೇಕು.
ನೀವು ಬ್ಯಾಚುಲರಾ, ಮದುವೆ ಆಗಿದ್ದೀರಾ?
Bachelor sir.
ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ.
ಅದಕ್ಕೆ ಇವಾಗ ಮದುವೆ ಮಾಡ್ಕೊಂತ ಮನೇಲಿ ಹಿಂಸೆ ಕೊಡ್ತಾರೆ.
ಹ್ಮ್.
ಸೊ ಮದುವೆ ಯಾರು ಹೆಣ್ ಕೊಡ್ತಾರೆ ಸರ್? ಯಾರು ಹೆಣ್ ಕೊಡಲ್ಲ ಫಸ್ಟ್ ಆಫ್ ಆಲ್.
ಏ ಅಲ್ಲ, ನೋಡಿ ನೋಡಿ, ಇವ್ರು ಹಿಂಗಂತಾರೆ. ಬೆಳಿಗ್ಗೆ ಎದ್ರೆ ಒಂದೊಂದು ಹುಡುಗಿ ಜೊತೆ ರೀಲ್ಸ್ ಮಾಡ್ತಾರೆ.
ರೀಲ್ಸ್ ಮಾಡೋದ್ ಬೇರೆ ಸರ್, ರೀಲ್ಸ್ ಮಾಡೋದ್ ಬೇರೆ ಸರ್, ರೀಲ್ಸ್ ಬೇರೆ ಪ್ರಪಂಚ, ರೀಲ್ಸ್ ಮಾಡೋದ್ ಬೇರೆ, ಶಾರ್ಟ್ ಫಿಲಮ್ ಮಾಡೋದ್ ಬೇರೆ.
ಹಿಂಗಂತಾರೆ, ಬೆಳಿಗ್ಗೆ ಎದ್ರೆ ಒಂದೊಂದು ಹುಡುಗಿ ಜೊತೆ ಹೋಗ್ತಾರೆ. ಆ, ಆ,
10 ಜನ ಆರ್ಟಿಸ್ಟ್ ಬರ್ತಾರೆ, 10 ಜನ ಮಾತಾಡ್ಕೊಂಡು ಇರ್ತಾರೆ, ಕ್ಲೋಸ್ ಆಗಿರ್ತೀವಿ, ಅದು ಬೇರೆ ಸರ್, ಅದು ಬೇರೆ. ನಿಮ್ಗೆ ಮದುವೆ ಅಂತ ಬಂದಾಗ ಸೆಟ್ಲ್ ಆಗಿದ್ಯಾ, ದುಡ್ಡಿದ್ಯಾ, ನಿನ್ನ ಹತ್ರ ಏನೋ ಎಷ್ಟಿದೆ, ಓಕೆ ಕಾರ್ ಇದೆಯಾ, ಬೈಕ್ ಇದೆಯಾ, ಕರ್ಕೊಂಡೋದ್ರೆ ಇವಾಗ ಇವನ್ ಕರ್ಕೊಂಡೋದ್ರೆ ಒಂದು ಬಿರಿಯಾನಿ ಗಿರಿಯಾನಿ ಕೊಡಿಸ್ತಾನ, ಇವಾಗ ಎಲ್ಲರೂ ಹೋದ್ರೆ ಜ್ಯೂಸ್ ಗೀಸ್ ಕೊಡಿಸ್ತಾನ, ಈ ತರ ಒಂದಷ್ಟು ಪಾಯಿಂಟ್ಸ್ಗಳು ಬರುತ್ತೆ ಸರ್.
ಅಲ್ಲ.
ಒಂದು ಹುಡುಗಿ ಇವಾಗ ನಾನೇ ಯೋಚನೆ ಮಾಡ್ಕೊಂಡ್ ಬರ್ತೀನಿ. ಎಕ್ಸಾಂಪಲ್ ಇವಾಗ ಯಾವ್ದೋ ಒಂದು ಹುಡುಗಿನ ರೀಲ್ಸ್ ಕರಿತೀನಿ ಇವತ್ತು.
ಹ್ಮ್ ಹ್ಮ್ ಹ್ಮ್
ಈ ರೀಲ್ಸ್ ಕರೆದ್ರೆ ಇವತ್ತು ನನ್ನ ಹತ್ರ ಒಂದು 1,000 ರೂಪಾಯಿ ಇದೆಯಾ ಅಂತ ನಾನು ನೋಡ್ಕೊಂತೀನಿ.
ಹ್ಮ್.
1,000 ರೂಪಾಯಿ ಇವಾಗ ಎಕ್ಸಾಂಪಲ್ ಸರ್, ಆ ಹುಡುಗಿನ ಕರ್ಸಿದ್ದೀನಿ, ಕರ್ಸ್ಬಿಟ್ಟು ಇವಾಗ ಒಂದಷ್ಟು ಕಂಟೆಂಟ್ಗಳು ಮಾಡ್ತೀವಿ.
ಓಕೆ.
ಇವಾಗ ಮಧ್ಯಾಹ್ನ ಆಗುತ್ತೆ, ಇವಾಗ ಬೆಳಗ್ಗೆ ಸ್ಟಾರ್ಟ್ ಮಾಡೋದು ಮಧ್ಯಾಹ್ನ ಆಗುತ್ತೆ, ಮಧ್ಯಾಹ್ನ ಊಟಕ್ಕಾರು ಕರ್ಕೊಂಡು ಹೋಗ್ಬೇಕು.
ಹ್ಮ್
ವೆಜ್ ಆದ್ರೂ ನಾನ್ ವೆಜ್ಗಾರು ಹೋಗ್ಲೇಬೇಕು. ಬೇಸಿಕ್ ನಾನ್ ವೆಜ್ ಅಂದ್ರೆ ಒಂದು 500 ರೂಪಾಯಿ ಎಗರೋಗುತ್ತೆ. ಒಂದು 3 ಜನ 4 ಜನ ಅಂತಂದ್ರೆ 500-600 ರೂಪಾಯಿ ಎಗರೋಗುತ್ತೆ.
ಹ್ಮ್.
ನಾನು ಹೋಗಿದ್ ಪೆಟ್ರೋಲ್ ಖರ್ಚು, ಯಾರೋ ಒಬ್ಬ ಹುಡುಗನ ನಮ್ಮ ಹುಡುಗನ ಕರ್ಸ್ಕೊಂಡಿರ್ತೀವಿ, ಸರಿನಾ? ಅವ್ನಿಗೆ ಏನ್ ಖರ್ಚು ಕಾಸು ಕೊಟ್ಟಿಲ್ಲ ಅಂದ್ರೆ ಒಂದು ಮೆಟ್ರೋಗಾರು ಕಾಸು ಕೊಡ್ಬೇಕಲ್ಲ, ಒಂದ್ ಬೇಸಿಕ್ ಅವನು ಊಟ ತಿಂಡಿ ಯಾರು ನೋಡ್ಕೋಬೇಕಲ್ಲ.
ಹೌದು.
ಆ ಬೇಸಿಕ್ ಇದ್ರೆ ಮಾತ್ರ ಮಾಡಕ್ಕಾಗೋದು. ಏನೇ ಆಗ್ಲಿ ಸರ್, ಫ್ರೀಯಾಗಿ ಮಾಡ್ಬಿಡ್ತೀರಾ, ಮೊಬೈಲ್ ಇಟ್ಕೊಂಡು ಮಾಡ್ಬಿಡ್ತೀರಾ ರೀಲ್ಸು. ಸರ್ ನಾನು ಹಂಗೆ ಅನ್ಕೊಂಡಿದ್ದೆ, ನಾನು ರೀಲ್ಸ್ಗಳು ಮಾಡ್ಬಿಡ್ದೆ, ಏ ಯಾರೋ ಪಾಪ ಕಷ್ಟಪಟ್ಬಿಟ್ಟು ಸಾಂಗ್ಗಳು ಮಾಡ್ತಾರೆ, ಆ ಸಾಂಗ್ಗೆ ಲವ್ ಅಂತ ಲಿಪ್ಸಿಂಗ್ ಮಾಡ್ಬಿಟ್ಟು ಆಟಗಳು ಆಡ್ತಾರೆ ಮುಂಡೆ ಮಕ್ಳು ಅಂತ ಅನ್ಕೊಂಡು ನಾನು ಅನ್ಕೊಂಡಿದ್ದೆ.
ಹ್ಮ್.